ಮೊನ್ನೆ ಇಲ್ಲಿ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾದಂತ ಮಾಗಡಿ ಬಾಲಣ್ಣವರು, ನಮ್ಮ ಇವರು ಅರಸೀಕೆರೆ ಶಿವಲಿಂಗೇಗೌಡರೆಲ್ಲ ಸಾಕಷ್ಟು ಮಾತಾಡಿದ್ರು. ಈ ಅರ್ಯಾಕ್ ಬಗ್ಗೆ ಚರ್ಚೆ ಆಯ್ತು ಇಲ್ಲಿ. ಇದು ಮದ್ಯಪಾನದ ಬಗ್ಗೆ ನಿಲ್ಸಿದ್ರೆ ಎಲ್ಲಿಂದ ನಾವು ಸರ್ಕಾರ ನಡೆಸಕ್ಕಾಗತ್ತೆ ಅಂತ ಇವರು ಹೇಳಕೊಟ್ರು. ಯಾಕೆ ಸ್ವಾಮಿ, ಹಿಂದೆ Kumaraswamy ಅವರು ಅರ್ಯಾಕ್ನ ಬ್ಯಾನ್ ಮಾಡ್ಲಿಲ್ವಾ? ರೈತರು ಹೆಣ್ಮಕ್ಳು ಹೋಗಿ ಗೊಳ್ಳೋ ಅಂತ ನನ್ನ ಗಂಡ ಕುಡಿದು ಮನೇಲಿ ರೇಷನ್ ತಂದು ಕೊಡ್ತಾ ಇಲ್ಲ, ಇದೆಲ್ಲ ಹೇಳಿದಾಗ ಅವರು ಅರ್ಯಾಕ್ ನಾವು ಹಿಂದೂ ಮುಂದೆ ನೋಡಿದೆ, ಅದಕ್ಕೆ ಎಷ್ಟೋ ಕೋಟಿ ತಮಿಳ್ನಾಡೋನೊಬ್ಬ ಇದಕ್ಕೆ ದುಡ್ಡು ಕೊಡ್ತೀನಿ ಅಂತ ಬಂದ್ರು.
ಆಯ್ತು, ಓಕೆ
ಆದ್ರೂ ಅದಕ್ಕೆಲ್ಲ ಮಣೆ ಹಾಕದೆ ಅರ್ಯಾಕ್ ಬ್ಯಾನ್ ಮಾಡಿದ್ರು. ಯಾವುದೇ ಲಾಬಿ ಬಂದ್ರು ಕೂಡ ಅರ್ಯಾಕ್ ಬ್ಯಾನ್ ಮಾಡಿದ್ರು. ಮತ್ತೆ ಲಾಟ್ರಿ, ಸಿಂಗಲ್ ನಂಬರ್ ಲಾಟ್ರಿ, ಇದೆಲ್ಲದನ್ನು ಕೂಡ ಬ್ಯಾನ್ ಮಾಡಿ ಸರ್ಕಾರ ನಡೆಸಲಿಲ್ವಾ ಸ್ವಾಮಿ Kumaraswamy ಅವರು? ಯಾಕೆ ನಿಮ್ ಕೈಲಾಗಲ್ಲ?
ಓಕೆ.
ದಯಮಾಡಿ ಇದು ಯಾವುದೋ ಒಂದು ಕಿಟ್ಕೋಬೇಡಿ. ಇಲ್ಲಿ ಯಾರ್ಯಾರು ಭೂ ಕಬಳಿಕೆ ಮಾಡ್ಕೊಂಡಿದ್ದಾರೆ, ಯಾರ್ಯಾರು ಒತ್ತುವರಿ ಮಾಡಿದ್ದಾರೆ, ಅವ್ರನ್ನ ಬಿಡಿಸಿದ್ರೆ ನಿಮ್ಗೆ ಸಾವಿರಾರು ಕೋಟಿ ರೂಪಾಯಿ ನಿಮ್ಗೆ ಆದಾಯ ಬರ್ತದೆ. ಅದ್ರ ಕಡೆ ಬೆಳಕು ಚೆಲ್ತಾ ಇಲ್ಲ. ಅವರೆಲ್ಲ ಯಾರು ನಿಮ್ಗೆ ಬೇಕಾದವರ? ಯಾಕೆ ಅವ್ರನ್ನ ಬಿಟ್ಕೊಂಡು ಕೂತಿದ್ರಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಬಾಬಾ ಸಾಹೇಬ್
Kumaraswamy ಅವ್ರದ್ದು ಬೇಡವಾ? Kumaraswamy ಅವ್ರದ್ದು ತೆಗಿಬಾರ್ದಾ?
ನಾರಾಯಣಸ್ವಾಮಿ ಅವರೇ, ಮತ್ತೆ ನಿಮ್ಗೆ ಮಾತಾಡ್ಲಿಕ್ಕಿದೆ.
Kumaraswamy ಅವ್ರನ್ನ ತೆಗಿಬಾರ್ದಾ ಒತ್ತುವರಿನ?
ನಾರಾಯಣಸ್ವಾಮಿ ಅವರೇ,
ಯಾವುದು Kumaraswamy ಅವರ ಒತ್ತುವರಿ ಬಗ್ಗೆ ಹೇಳ್ತಾವ್ರೆ.
Kumaraswamy ಅವ್ರು ತೆಗಿಬಾರ್ದು.
ಖಂಡಿತ ಯಾರೇ ಆದ್ರೂ Kumaraswamy ಅವರ ಅಧಿಕಾರ ಇತ್ತು.
ಮುಂದುವರ್ಸ್ಕೊಂಡು ಹೋಗಿ. ಸುರೇಶ್ ಬಾಬು ಅವರೇ, ನೀವು ಕಂಟಿನ್ಯೂ, ಅದಕ್ಕೆ ಉತ್ತರ ಕೊಡಬೇಡಿ.
ಅಲ್ಲ ಅಲ್ಲ, ಒಂದೇ ಒಂದು ಹೇಳ್ಬಿಡ್ತೀನಿ ಕ್ಲಾರಿಫಿಕೇಶನ್. ಅಧಿಕಾರ ಇತ್ತು, ಅವರು ಒತ್ತುವರಿ ಮಾಡಿದ್ರೆ ಅಧಿಕಾರ ಇದ್ದಾಗ ಯಾರ ಕೈಲೋ ಅರ್ಜಿ ಹಾಕ್ಸಿ ಅದನ್ನ ಮಂಜೂರು ಮಾಡಿಸ್ಕೋಬಹುದಿತ್ತು.
ಯಾಕೆ ಇದು?
ಅವ್ರು ಅದಕ್ಕೆ ಹೋಗ್ಲಿಲ್ಲ.
ಆಯ್ತು
ಅವ್ರಿಗೆ ಬರ್ಬೇಕಾದ ಜಮೀನು 3 ಎಕರೆ ಕೊಟ್ಟಿಲ್ಲ, ಅದನ್ನ ಬೇರೆ ಕಡೆ ಇದೆ ಅಂತ ಇದನ್ನ ಏನು ಸ್ಕೆಚ್ ನ ಸರಿ ಮಾಡ್ತಾ ಇದಾರೆ ಬಿಟ್ರೆ, ಆ ಒತ್ತುವರಿ ಆಗಿದ್ರೆ ನಾವು ಅಷ್ಟು ಅದ್ರಲ್ಲಿ ಒತ್ತುವರಿ ಮಾಡಿ ಒಬ್ರು ಸಿಎಂ ಅದರ ಜೀವನ ಮಾಡ್ಬೇಕೇನ್ರಿ ನರಸಿಂಹ?
ಆಯ್ತು.
ದಯಮಾಡಿ ಅವ್ರ ಆತರ ಇದ್ರೆ ಯಾವತ್ತೂ ಅದನ್ನ ಸಾಲ್ವ್ ಮಾಡ್ಕೊಳ್ಳೋರು. ಅವ್ರ ಆತರ ಭೂ ಕಬಳಿಕೆಗೆ ಹೋಗಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ.